ಹಾಯ್, ಹಲೋ, ನಮಸ್ತೆ, welcome back to our YouTube channel Gavya vlogs in Kannada. ಎಲ್ಲರೂ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ. I hope ನೀವೆಲ್ಲ ಕೂಡ ತುಂಬ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ಇದು ಬಂದು ಸ್ಯಾಟರ್ಡೇ ವ್ಲಾಗ್ ಆಗಿರುತ್ತೆ. ಇನ್ನು ನಮಗೆ ಸಮ್ಮರ್ ಕ್ಯಾಂಪ್ ಆಗಿರೋದ್ರಿಂದ ಸ್ಯಾಟರ್ಡೇ ಕೂಡ ಕ್ಲಾಸ್ ಇತ್ತು. ಹಾಗಾಗಿ ನಾನು ಸ್ಕೂಲ್ಗೆ ಹೋಗ್ಬಿಟ್ಟು ಬಂದೆ. ಇನ್ನು ಸ್ಕೂಲಲ್ಲಿ ಆರ್ಟ್ ಆ್ಯಂಡ್ ಕ್ರಾಫ್ಟ್ ವರ್ಕ್ ಇತ್ತು ಇವತ್ತು. ಅದನ್ನು ಮುಗಿಸ್ಕೊಂಡು ಬರೋಷ್ಟೊತ್ತಿಗೆ 2:30, 2:45 ಆಗೇ ಹೋಯಿತು. 3 ಓ ಕ್ಲಾಕ್ ಅಂದ್ಕೊಳ್ಳಿ. ಇನ್ನು 3 ಓ ಕ್ಲಾಕ್ಗೆ ಬಂದು ಇಲ್ಲಿ ಒಂದು 10 ಮಿನಿಟ್ಸ್ ಹಾಗೆ ಕೂತ್ಕೊಂಡಿದ್ದೀನಿ ಫ್ರೆಂಡ್ಸ್. ಇನ್ನು ಬೇಗನೆ ಕೆಲಸ ಸ್ಟಾರ್ಟ್ ಮಾಡಿಕೊಂಡೆ, because ಇವತ್ತು ಸ್ಯಾಟರ್ಡೇ, ಮನೇಲಿ ಪೂಜೆ ಬೇರೆ ಮಾಡಬೇಕು. ಲಂಚ್ ಬಾಕ್ಸ್ ಕೂಡ ತೊಗೊಂಡು ಹೋಗಿರ್ತೀನಿ. ಇನ್ನು ಬೆಳಗ್ಗೆ ಬ್ರೇಕ್ಫಾಸ್ಟ್ ಏನು ಪ್ರಿಪೇರ್ ಮಾಡಿರ್ತೀನೋ ಅದನ್ನೇ ತೊಗೊಂಡೋಗಿರ್ತೀನಿ. ಇನ್ನು ಲಂಚ್ ಮಾಡಿಕೊಂಡೇ ಬಂದೆ ಸ್ಕೂಲಲ್ಲಿ. ಇವಾಗ ಕಾಫಿ ಕುಡಿತಿದ್ದೀನಿ. ಮಕ್ಕಳಿಗೆ ಹಾಲು ಬ್ರೆಡ್ ಕೊಟ್ಟೆ, ಟಿವಿ ನೋಡ್ಕೊಂಡು ತಿಂತಾ ಇದ್ದಾರೆ. ಇನ್ನು ಇವಾಗ ಈವ್ನಿಂಗ್ ಡಿನ್ನರ್ಗೆ ಪ್ರಿಪೇರ್ ಮಾಡ್ತಿದ್ದೀನಿ. ನಮ್ಮದೆಲ್ಲ ಈವ್ನಿಂಗ್ಗೆ ಡಿನ್ನರ್ ಆಗುತ್ತಲ್ಲ, ಹಾಗಾಗಿ ಇಲ್ಲಿ ಒಣಮೆಣ್ಸಿನ್ಕಾಯಿ, ಸ್ವಲ್ಪ ಬೆಳ್ಳುಳ್ಳಿ, ಹಾಗೆ ಸ್ವಲ್ಪ ಜೀರಿಗೆನ ಹಾಕ್ಕೊಂಡು ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಫ್ರೈ ಮಾಡ್ಕೊತಾ ಇದ್ದೀನಿ. ಆಮೇಲೆ ಒಂದು ಐದಾರು ಮೀಡಿಯಮ್ ಸೈಜಲ್ಲಿರೋ ಆನಿಯನ್ಸ್ನ ತೊಗೊಂಡು ಈ ಥರ ಉದ್ದುದ್ದಕ್ಕೆ ಕಟ್ ಮಾಡ್ಕೊಂಡು ಹಾಕ್ಕೊಂಡಿದ್ದೀನಿ. ಹಾಗೆ 1 ಟೀ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡು ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಉಪ್ಪು ಹಾಕೋದ್ರಿಂದ ನಮಗೆ ಆನಿಯನ್ಸ್ ಬೇಗ ಫ್ರೈ ಆಗಿಬಿಡತ್ತೆ. ನೋಡಿ ನೋಡಿ, ಈ ಥರ ಗೋಲ್ಡನ್ ಬ್ರೌನ್ ಕಲರ್ ಬರೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಲಾಸ್ಟಲ್ಲಿ ಹುಣ್ಸೆಹಣ್ಣು ಹಾಕ್ಕೊಂಡು ಇನ್ನು ಸ್ಟವ್ ಆಫ್ ಮಾಡ್ಕೊಳ್ಳಿ. ಇದೆಲ್ಲ ಪೂರ್ತಿ ತಣ್ಣಗಾಗಬೇಕು. ಇನ್ನೊಂದು ಕಡೆ ಇಲ್ಲಿ ನಾನು ಸೊಪ್ಪಿನ ಪಲ್ಯ ಮಾಡ್ತಿದ್ದೀನಿ. ಸ್ಟವ್ ಮೇಲೆ ಕಡಾಯಿ ಇಟ್ಕೊಂಡು ಸ್ವಲ್ಪ ಎಣ್ಣೆ, ಸಾಸಿವೆ, ಆಮೇಲೆ ಒಂದೆರಡು ಹಸಿಮೆಣ್ಸಿನ್ಕಾಯಿ, ಸ್ವಲ್ಪ ಕರಿಬೇವು, ಒಂದು ಆನಿಯನ್ನ ಕಟ್ ಮಾಡ್ಕೊಂಡು ಹಾಕ್ಕೊತಾ ಇದ್ದೀನಿ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಆಮೇಲೆ ಸೊಪ್ಪು, ದಂಟು ಸೊಪ್ಪು ಅಂತ ಹೇಳ್ತೀವಲ್ಲ, ಅದು ಚಿಕ್ಕ ಚಿಕ್ಕ ಎಲೆ ಇರುತ್ತೆ ನೋಡಿ, ಅದನ್ನು ಈ ಥರ ಸ್ವಲ್ಪ ಚಿಕ್ಕದಾಗೆ ಕಟ್ ಮಾಡಿಕೊಂಡು ಚೆನ್ನಾಗಿ ತೊಳೆದು ಈಗ ಫ್ರೈ ಮಾಡ್ಕೊತೀನಿ. ಈ ಸೊಪ್ಪಿನ ಪಲ್ಯ ಬಂದು ಜಸ್ಟ್ ಸೈಡ್ ಡಿಶ್ ಆಗಿ ತಿಂತೀವಿ ನಾವು ಅಷ್ಟೇ. ಈಗ ನಾವು ಫ್ರೈ ಮಾಡ್ಕೊಂಡಿರೋ ಒಣಮೆಣ್ಸಿನ್ಕಾಯಿ, ಬೆಳ್ಳುಳ್ಳಿ, ಜೀರಿಗೆ ಮತ್ತು ಸ್ವಲ್ಪ ಉಪ್ಪು, ಸ್ವಲ್ಪ ಕೊತ್ತಂಬರಿ ಹಾಕ್ಕೊಂಡು ಚೆನ್ನಾಗಿ ಈ ಥರ ತರಿ ತರಿಯಾಗಿ ಗ್ರೈಂಡ್ ಮಾಡ್ಕೊಳ್ಳಿ. ಆಮೇಲೆ ಫ್ರೈ ಮಾಡಿರೋ ಆನಿಯನ್ಸ್ ಹಾಕ್ಕೊಂಡು ಒಂದು ಪಲ್ಸ್ ಕೊಟ್ಟರೆ ಸಾಕು. ಈಗ ಸೊಪ್ಪಿನ ಪಲ್ಯ ಅಂತೂ ರೆಡಿ ಆಯಿತು. ಇದು ನಾವು ಸೈಡ್ ಡಿಶ್ ಆಗಿ ತಿಂತೀವಿ, ಇಲ್ಲ ಚಪಾತಿ ರೊಟ್ಟಿಗೆಲ್ಲ ತಿಂತೀವಿ. ಮತ್ತು ಆನಿಯನ್ ಚಟ್ನಿಗೆ ಒಗ್ಗರಣೆ ಹಾಕ್ಕೊಂಡೆ, ಆನಿಯನ್ ಚಟ್ನಿ ಕೂಡ ರೆಡಿ ಆಯಿತು. ಇವತ್ತು ಈ ಎರಡಕ್ಕೆ ಕಾಂಬಿನೇಷನ್ ಏನಂತ ಹೇಳ್ತೀನಿ. ಆ್ಯಂಡ್ ನಾನಂತೂ ಇವಾಗ ಕಸ ಎಲ್ಲ ಗುಡಿಸ್ಕೊಂಡು ನೆಲ ಒರೆಸ್ತಾ ಇದ್ದೀನಿ. ಇನ್ನು ನೆಲ ಒರೆಸ್ಕೊಂಡ್ರೆ ಈಗ ಸ್ನಾನ ಮಾಡಿ ಪೂಜೆ ಮಾಡೋದಷ್ಟೇ. ಟೈಮ್ ನೋಡಿದ್ರೆ ಆಲ್ರೆಡಿ 5:30 ಆಗ್ತಿದೆ. ಬೇಗ ಬೇಗ ಮಾಡ್ತಿದ್ದೀನಿ ಫ್ರೆಂಡ್ಸ್. ಈಗ ಪೂಜೆಗೆಲ್ಲ ಜೋಡಿಸ್ಕೊಂಡು ದೇವ್ರಿಗೆ ಹೂವು ಎಲ್ಲ ಇಟ್ಟು ಈಗ ಎಣ್ಣೆ ಹಾಕಿ ದೀಪ ಹಚ್ತಾ ಇದ್ದೀನಿ.
ಪೂಜೆ ಎಲ್ಲ ಆಯಿತು. ಈಗ ನಾನು ಜೋಳದ ರೊಟ್ಟಿನ ಪ್ರಿಪೇರ್ ಮಾಡ್ತಿದ್ದೀನಿ. ಆಲ್ರೆಡಿ ಹೇಳಿದ್ನಲ್ಲ ನಿಮಗೆ, ಸೊಪ್ಪಿನ ಪಲ್ಯ, ಆನಿಯನ್ ಚಟ್ನಿ ಕಾಂಬಿನೇಷನ್ ಬಂದು ಜೋಳದ ರೊಟ್ಟಿ ಮಾಡ್ತಾಯಿದ್ದೀನಿ. ಸಮ್ಟೈಮ್ಸ್ ಚಪಾತಿ ಕೂಡ ಮಾಡ್ಕೊತೀವಿ, ಚೆನ್ನಾಗಿರತ್ತೆ. ಆ್ಯಂಡ್ ಇವತ್ತು ಜೋಳದ ಹಿಟ್ಟು ಇತ್ತು, ಹಾಗಾಗಿ ಮಾಡ್ತಾಯಿದ್ದೀನಿ. ಊರಿಂದ ತೊಗೊಂಬಂದಿದ್ವಿ ಜೋಳದ ಹಿಟ್ಟನ್ನ. ಇನ್ನು ನಮ್ಮ ಹಸ್ಬೆಂಡ್ಗೆ ಅವರು ಬೇಗ ಬಂದರು, ಇನ್ನು ಅವ್ರಿಗೆ ಮಾಡಿಕೊಟ್ಟೆ ಫಸ್ಟು. ಅವರು ತಿಂದ್ಕೊಂಡು ಶಾಪ್ಗೆ ಹೋದರು. ಈಗ ನನಗೆ ಮಕ್ಕಳಿಗೆ ಮಾಡ್ಕೊತಾ ಇದ್ದೀನಿ. ಮಕ್ಕಳು ಬೇರೆ ಸಂಜೆನೇ ಮಲ್ಕೊಂಡಿದ್ರು. I mean ಅಂದರೆ ಸ್ಕೂಲಲ್ಲೆಲ್ಲ ಆಟಾಡಿ ಆಟಾಡಿ ಫುಲ್ ನಿದ್ದೆ ಬಂದುಬಿಟ್ಟಿದ್ದು, ಬೇಗ ಮಲಗಿದ್ದಾರೆ. ಈಗ ಎಬ್ಬರಿಸಿ ಎಲ್ಲರೂ ಕೂತ್ಕೊಂಡು ಊಟ ಮಾಡಬೇಕು. ಊಟ ಮಾಡಿ ಇನ್ನು ಮಕ್ಕಳು ನಿದ್ದೆ ಆಗಿದೆ ಅಲ್ಲ, ಇನ್ನು ಎಷ್ಟೊತ್ತಿಗೆ ಮಲಗ್ತಾರೋ ಗೊತ್ತಿಲ್ಲ. ನನಗಂತೂ ಇವತ್ತು ಬೆಳಗ್ಗೆಯಿಂದ ಫುಲ್ಲು ಟಯರ್ಡು, ನಾನ್ ಸ್ಟಾಪ್ ವರ್ಕ್ ಮಾಡಿಬಿಟ್ಟಿದ್ದೀನಿ. ತುಂಬ ನಿದ್ದೆ ಬರ್ತಿದೆ. ಎಷ್ಟು ಬೇಗ ಮಲಗ್ತಿದ್ದೋ ನನಗೆ ಗೊತ್ತಿಲ್ಲ. ಈಗ ಊಟ ಆಯಿತು, ಇನ್ನು ಏನು ಕೆಲಸ ಇಲ್ಲ, ಇವಾಗ ಮಲ್ಕೊಬಿಡೋದೆ. ಈಗ 7 o'clock ಆಗಿದೆ ಟೈಮು. ಇಷ್ಟೊತ್ತಿಗೆ ನನ್ನ ಕೆಲಸ ಎಲ್ಲ ಮುಗೀತು. ನಮ್ಮ ಹಸ್ಬೆಂಡ್ ನುಗ್ಗೆ ಸೊಪ್ಪು ತೊಗೊಬಂದಿದ್ರು. ನಾವು ಯೂಶ್ವಲಿ ಇದರಲ್ಲಿ ನುಗ್ಗೆ ಸೊಪ್ಪು ಬಸ್ಸಾರು ಅಂತ ಹೇಳಿ ಮಾಡ್ತೀವಿ, ಹಾಗೆ ಫ್ರೈ ಮಾಡ್ಕೊಂಡು ಕೂಡ ತಿಂತೀವಿ. ಈ ಸತಿ ಡಿಫ್ರೆಂಟಾಗಿ ನಮ್ಮ ಹಸ್ಬೆಂಡ್ ಹೇಳಿದ್ರು, ಸೊ ನೀರಲ್ಲಿ ವಾಶ್ ಮಾಡಿ ಒಣಗಿಸಿ ಪೌಡರ್ ಮಾಡಿಡು, ಡೈಲಿ ಒಂದೊಂದು ಸ್ಪೂನ್ ತಿನ್ನಬೇಕು ಅಂತ ಹೇಳಿದ್ರು. ನಾನಂತೂ ತಿನ್ನಲ್ಲಪ್ಪ ಅಂತ ಹೇಳಿದೆ. ಸೊ ನಾನೇ ತಿಂತೀನಿ ಅಂತ ಹೇಳಿದ್ರು. ಸರಿ ಬಿಡು ಅಂತ ಹೇಳ್ಬಿಟ್ಟು ನಾನು ಮಕ್ಕಳು ಎಲ್ಲರೂ ಕೂತ್ಕೊಂಡು ನಿಧಾನಕ್ಕೆಲ್ಲ ಬಿಡಿಸ್ತಾ ಇದ್ದೀವಿ ಸೊಪ್ಪನ್ನ. ಗವ್ಯ ಗಮ್ಯ ಇಬ್ಬರು ಎಷ್ಟು ಚೆನ್ನಾಗಿ ಬಿಡಿಸ್ತಿದ್ದಾರೆ. ಗಮ್ಯ ನೋಡಿ, ನಮ್ಮ ಗಮ್ಯ ಆ್ಯಂಡ್ ಗವ್ಯ ಎಷ್ಟು ಚೆನ್ನಾಗಿ ಬಿಡಿಸಿದ್ದಾರೆ. ಮುದ್ದು ಮುದ್ದು ಪುಟಾಣಿಗಳು, ಸೂಪರ್ ಸೂಪರ್. ಸೊ ನೋಡಿ, ಚೆನ್ನಾಗೆ ಪುಡಿ ಆಗಿದೆ ನೋಡಿ. ನೋಡಿ ಫ್ರೆಂಡ್ಸ್, ಹಿಂಗೆ ಇವಾಗ ಮಿಕ್ಸಿ ಜಾರ್ಗೆ ಹಾಕೊಳ್ಳೋಣ. ಹಾಕ್ರಿ ಮಿಕ್ಸಿ ಜಾರ್ ಒಳಗೆ. ನೋಡಿ, ನಮ್ಮ ಮಕ್ಕಳು ಮಿಕ್ಸಿ ಜಾರ್ ಒಳಗೆ ಹಾಕ್ತಿದ್ದಾರೆ. ಚೆಲ್ಬೇಡಿ ಚೆಲ್ಬೇಡಿ ಆಯಿತಾ? ಸೊ ನೋಡಿ ಫ್ರೆಂಡ್ಸ್, ಈ ಥರ ಫೈನಾಗಿ ಪೌಡ್ರ್ ಮಾಡ್ಕೊಂಡಿದ್ದೀವಿ. ಎಷ್ಟು ಇಷ್ಟ ಆಗಿದೆ. ಇಷ್ಟೇ ಫ್ರೆಂಡ್ಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಹೇಗಿದೆ ಅಂತ ಒಂದು ಕಾಮೆಂಟ್ ಮಾಡಿ ಆ್ಯಂಡ್ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮಾತ್ರ ಮರಿಬೇಡಿ. Okay, thank you for watching. See you in the next vlog. Okay, bye bye, take care.